ಇವತ್ತು ನಮ್ಮ cinema ಗೆ ಈ ಧೂಳೆಬ್ಸವ ಹಾಡು ರಿಲೀಸ್ ಮಾಡ್ತಾ ಇರೋಕ್ಕೆ ನೀವೆಲ್ಲ ಬಂದಿರೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಅದೇ ಸಾನ್ಯಾ ಅವ್ರ ಜೊತೆ ಈ ಕೆ ಈ cinema ದಲ್ಲಿ ಕೆಲಸ ಮಾಡಿದ್ದು ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಅಪ್ಪಾಜಿಯವ್ರ ಜೊತೆ ನಾನು ಮೊದಲನೇ cinema ಮಾಡ್ತಾ ಇರೋಕ್ಕೆ ನಿಜವಾಗ್ಲೂ ಹೇಳೋಕ್ಕಾಗ್ತಿರೋಷ್ಟು ಖುಷಿ ಆಗ್ತಾ ಇದೆ. ನಾನು ಮಾತ್ರ ಅಲ್ಲ, ಇಡೀ ತಂಡ ತುಂಬ ಕಷ್ಟಪಟ್ಟು ಮಾಡಿರುವಂಥ cinema. ಈ cinema ದಲ್ಲಿ ಒಳ್ಳೆ ಫೈಟ್ಸ್ ಇದೆ, ಡಾನ್ಸು, ಸಾಂಗ್ಸು, ಸಂಗೀತ. ಈ ಸಾಂಗ್ ಬರೆದಿರೋ ಶಿವ ಶಿವ ಬರ್ಗಿಯವರು, ಆಮೇಲೆ ಅನಿರುದ್ಧ್ ಶಾಸ್ತ್ರಿ ಹಾಗೂ ಅನನ್ಯ ಭಟ್ ಅವ್ರು ಹಾಡಿರೋದು ಅದ್ಭುತವಾಗಿ ಬಂದಿದೆ. ಅದೇ ಥರ ಎನರ್ಜಿ ಮ್ಯಾಚ್ ಮಾಡೋಕ್ಕೆ ನಾನು ನಾನು ಡ್ಯಾನ್ಸ್ ಮಾಡಿದ್ದೀನಿ ಸಂಜನಾ ಆನಂದ್ ಅವ್ರ ಜೊತೆ. ಆದರೆ ತುಂಬ ಕಷ್ಟಪಟ್ಟು ಮಾಡಿರುವಂಥ ಈ cinema ಹಾಡಿದು ತುಂಬ ಪ್ರಾಕ್ಟೀಸು, ರಿಹರ್ಸಲ್ ಎಲ್ಲ ತೊಗೊಂಡು ಆ ಸಾಂಗ್ ಎಷ್ಟು ಎನರ್ಜಿ ಕೊಟ್ಟಿದೆಯೋ ಅದೇ ಅದೇ ಎನರ್ಜಿ ನಾನು ತೋರಿಸಿ ಸ್ಕ್ರೀನ್ ಮೇಲೆ ನಿಮ್ಮೆಲ್ಲನೂ ಆ ಥರ ಡ್ಯಾನ್ಸ್ ಮಾಡಿಸ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಸೊ ದಯವಿಟ್ಟು ಬಂದು ನಮ್ಮ cinema ಗೆ ಸಪೋರ್ಟ್ ಮಾಡಿ, ನಮ್ಮಂಥ ಹೊಸ ಕಲಾವಿದರಿಗೆ ಬಂದು cinema ಲಿ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲ ಬಂದಿರೋಕ್ಕೆ ತುಂಬ ಖುಷಿ ಆಯಿತು ಸರ್. Thank you.
ನಾನು ಮೊದಲನೇ ಬಾರಿ ಹುಬ್ಳಿಗೆ ಬರ್ತಾ ಇರೋದು. ಹುಬ್ಳಿ ಜನತೆ ನನಗೆ ಯಾವಾಗಲೂ ಅಪಾರವಾದ ಪ್ರೀತಿ ಗೌರವವನ್ನು ನೀಡಿದ್ದಾರೆ. ಇವತ್ತು ಅವ್ರನ್ನೆಲ್ಲರನ್ನೂ ಲೈವ್ ಆಗಿ ಈ ಸಂಜೆ ವಿಟ್ನೆಸ್ ಮಾಡ್ತೀನಿ ಅನ್ನೋದೇ ತುಂಬ ಖುಷಿಯ ವಿಚಾರ ನನಗೆ. ಆ್ಯಂಡ್ ನಮ್ಮ ಗೌರಿ ಮೂವಿಯ ಮೂರನೇ ಹಾಡು ಧೂಳು ಎಪ್ಸಾವ ರಿಲೀಸ್ ಆಗಿ ಆಗತ್ತೆ ಸಂಜೆ ಐದು ಗಂಟೆಗೆ. ಸಂಜನಾ ಆನಂದ್ ಅವರು ಮುದ್ದಾಗಿ ಕಾಣಿಸ್ತಾರೆ. ಆಲ್ರೆಡಿ ಎಸ್ಟಾಬ್ಲಿಷ್ಡ್ ನಟಿ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಆಬ್ವಿಯಸ್ಲಿ ಸಮರ್ ತುಂಬ ಚೆನ್ನಾಗಿ ನೀವು ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಈ ಸಾಂಗಲ್ಲಿ ಸಮರ್ ಅವರ ಎಕ್ಸ್ಪ್ರೆಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಏನಂತಾರೆ, ಈ ಸಾಂಗ್ ನಿಮಗೆ ಅಂತಲೇ ಬರ್ದಂಗಿದೆ, ಅಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದೀರಾ. ಆ್ಯಂಡ್ ಶಿವು ಬೆರಗಿ ಅವರು ತುಂಬ ಅದ್ಭುತವಾಗಿ ಈ ಈ ಹಾಡನ್ನ ಬರೆದು ಉತ್ತರ karnataka ಶೈಲಿಯಲ್ಲಿ ಅದನ್ನು ಒಂಥರ ಏನಂತಾರೆ, ಮಿರ್ಚಿ ಮಂಡಕ್ಕಿ ಖಾರ ತಿಂದಂಗಿದೆ ಈ ಹಾಡು, ಅಷ್ಟು ಅದ್ಭುತವಾಗಿ ಎಲ್ಲರೂ ಮೂಡಿ ಬಂದಿದೆ. ಆ್ಯಂಡ್ ನನ್ನ ಗೆಳತಿ ಅನನ್ಯ ಭಟ್ ನನಗೆ ತುಂಬ ಆತ್ಮೀಯ, ಅವರು ಕೂಡ ಹಾಡಿದ್ದಾರೆ. ಆ್ಯಂಡ್ ನನ್ನ ಹಳೆಯ ಸ್ನೇಹಿತ ಅನಿರುದ್ಧ್ ಶಾಸ್ತ್ರಿ ಅವರು already is a well established singer, but ನಮ್ಮ ಮೂವಿಯ ಮೂಲಕ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೂಡ ಪದಾರ್ಪಣೆ ಮಾಡ್ತಾರೆ. So all the very best to him. And ನಾನೇನು ಹೇಳಬೇಕು ಅಂದರೆ, ಈ ಮೂವಿ ಗೌರಿ ನನಗೆ ಸಿಕ್ಕಿರೋದೇ ನನ್ನ ದೊಡ್ಡ ಬಯಸದೆ ಬಂದ ಭಾಗ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗಲೂ ನಾನೇನು ನೋಡ್ತಾ ಇದ್ದೆ ಅಂದರೆ, ಕೆಲವು ಮೂವಿ ಬಗ್ಗೆ ವಿಮರ್ಶೆಗಳನ್ನ ನೀಡೋರು. ಹೆಂಗೆ ಅಂದರೆ, ಸುಮ್ಮನೆ ಕೆಲವು ಸತಿ ಅನಿಮಿತ್ತ ಹಗೆತನನ ಬೀರೋರು ಅಥವಾ ಹೇಟ್ ಕಮೆಂಟ್ಸ್ಗಳಿರೋದು. ಏನಕ್ಕೆ ಈ ಥರ ಹೀಗೆ ಸುಮ್ಮನೆ ನೋಡ್ದಿರಾನೆ ಕೆಲವೊಂದಷ್ಟು ಮೂವಿಗಳನ್ನ ಆ ಥರ ಎಲ್ಲ ತೆಗೆದು ಹಾಕ್ಬಿಡೋರು. ಬಟ್ ನನಗೆ ನನ್ನ ಮೊದಲನೇ ಮೂವಿ ನಾನು ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದಾದ್ಮೇಲೆ ಗೊತ್ತಾಯಿತು, especially with Indrajit Lankesh sir, ಅವರು ಪ್ರತಿಯೊಂದು ಸೂಕ್ಷ್ಮವನ್ನು ತುಂಬ ಪರಿಗಣಿಸ್ತಾರೆ, ಎಲ್ಲವನ್ನು ಗಮನಿಸ್ತಾರೆ. ಕಾಸ್ಟ್ಯೂಮಿಂದ ಹಿಡಿದು ಹೇರ್ ಸ್ಟೈಲ್ವರೆಗೂ ಹಿಂದೆಗಡೆ ಸೆಟ್ ವರ್ಕು ಪ್ರತಿಯೊಂದನ್ನು ತಾವೇ ಖುದ್ದಾಗಿ ನಿಂತು ನೋಡ್ಕೋತಾರೆ. ಹಿಂಗೆ ನೋಡಿಕೊಂಡು ಕೆಲಸವನ್ನು ಮಾಡಿದಾಗ ಪ್ರತಿಯೊಂದು ಫ್ರೇಮ್ ಕೂಡ ಒಂದು ಏನಂತಾರೆ ಒಂದು ವಿಸ್ತಾರವಾದ ಪೇಂಟಿಂಗ್ ಥರ ಮೂಡಿ ಬರುತ್ತೆ. ಇಷ್ಟು ಕಷ್ಟಪಟ್ಟು ಪ್ರತಿಯೊಬ್ಬರು ತೆರೆ ಹಿಂದೆ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅನ್ನೋ ಹಾಗೆ ಕೆಲವರು ತೆಗೆದು ಹಾಕ್ಬಿಡ್ತಾರೆ ಅನ್ನೋದು ಬೇಜಾರು. ಬಟ್ ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತೀವಲ್ಲ ಅನ್ನೋ ಒಂದು ಹೆಮ್ಮೆ ನನಗೆ ಈ ಮೂವಿಯಿಂದ ನಿಜವಾಗ್ಲೂ ಸಿಕ್ಕಿದೆ. ಯಾಕಂದರೆ ಸರ್ ನನಗಿವತ್ತು ದೊಡ್ಡ ಸ್ಫೂರ್ತಿಯಾಗಿದ್ದಾರೆ. ಅವ್ರ ಥರ ನಾನು ಮುಂದೆ ನಿರ್ದೇಶನ ಮಾಡಬೇಕು ಅನ್ನೋ ಆಸೆ ನನಗೂ ಕೂಡ ಇದೆ. ಸೊ ಇವತ್ತು ನಾನು ನಿಮ್ಮ ಮೂವಿಯಿಂದ ಏನು ನಟನೆಯಲ್ಲಿ ತುಂಬ ಕಲ್ತಿದ್ದೀನಿ. ನನಗೆ ನನ್ನ ಓರೆ ಕೋರೆಗಳನ್ನೆಲ್ಲ ನೀಟಾಗಿ ತಿದ್ದು ನನಗೆ ಒಂದು ಒಳ್ಳೆ ಏನಂತಾರೆ ಒಂದು ಒಂದು ರೆಡ್ ಕಾರ್ಪೆಟ್ ಹಾಸ್ಕೊಟ್ಟಿದ್ದಾರೆ ಸರ್ ಆಲ್ರೆಡಿ. ಇನ್ನು ಮುಂದೆ ನಾನು ನಾನು ಖುದ್ದಾಗಿ ನಾನು ಎಫರ್ಟ್ ಹಾಕಿ ಮುಂದಕ್ಕೆ ಹೋಗಬೇಕು. ಆ್ಯಂಡ್ ಟೈಮ್ ಬರುತ್ತೆ ಹಾಡಿಗೆ ಎಲ್ಲರೂ ಅತಿ ಹೆಚ್ಚು ಪ್ರೀತಿನ ನೀಡಿದ್ದಾರೆ. ಬಟ್ ಇವಾಗ ಧೂಳು ಎಪ್ಸಾವ ಏನು ಹಾಡಿದೆ ಅದು ಕೂಡ ಅಷ್ಟೇ ಮಟ್ಟಕ್ಕೆ ವೈರಲ್ ಆಗಬೇಕು, ಜನಪ್ರಿಯತೆನ ಗಳಿಸ್ಕೋಬೇಕು ಅನ್ನೋದೇ ನನ್ನ ಆಸೆ ಆಗಿದೆ. And thank you so much. Samar ಬಗ್ಗೆ ಹೇಳಲೇಬೇಕು. ಸಮರ್ ಅಂತಹ ಒಳ್ಳೆ ಕೋಸ್ಟಾರ್ ನನ್ನ ಮೊದಲನೇ ಮೂವಿಲಿ ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಯಾಕಂದರೆ ಅಷ್ಟು ಅನುಭವಿ ತಂತ್ರಜ್ಞರಿದ್ದಾರೆ, ತಾರಾಗಣ ಅಷ್ಟು ಎಲ್ಲರೂ ತುಂಬ ಮೂವೀಸ್ಗಳನ್ನ ಮಾಡ್ಕೊಂಡು ಬಂದವರೇ ಇದ್ದಾರೆ. ಬಟ್ ಸಮರ್ದು ನಂದು ಮೊದಲನೇ ಮೂವಿ ಆಗಿರೋದ್ರಿಂದ ಸಮರ್ಗೆ ಯಾವುದೇ ತರಹದ ಏನಂತಾರೆ ಹೆಡ್ ವೆಯ್ಟ್ ಇರಲಿಲ್ಲ. ಅಥವಾ ನಾನು ದಿಗ್ಗಜರ ಕುಟುಂಬದಿಂದ ಬರ್ತೀನಿ, ನಮ್ಮ ಅಪ್ಪ ನಮ್ಮ ತಾತ ಎಲ್ಲ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಅನ್ನೋ ಒಂದು ಒಂದೇ ಕು ಒಂದು ಏನಂತಾರೆ ಒಂದು ಆ್ಯಟಿಟ್ಯೂಡ್ ಕೂಡ ಇರಲಿಲ್ಲ. ಸೊ ನನ್ನ ಮೊದಲನೇ ಮೂವಿ ಅವ್ರ ಜೊತೆ ಮಾಡೋದಕ್ಕೆ ನನಗೆ ತುಂಬ ಸುಲಭ ಆಯಿತು. ಇಬ್ರದ್ದು ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಆಗಿರಲಿ ಅಥವಾ ನಾವು ಹೆಂಗೆ ಒಬ್ರೊಬ್ರ ಜೊತೆ ಮಾತಾಡಿಕೊಂಡು ಸೀನ್ಸ್ಗಳನ್ನ ಮಾಡ್ತಾಯಿದ್ವಿ, ಪ್ರತಿಯೊಂದು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಅತಿ ಶೀಘ್ರದಲ್ಲಿ ಮೂವಿ ನಿಮ್ಮ ಮುಂದೆ ಬರಲಿದೆ. ನೀವು ನೋಡಿ ಅಷ್ಟೇ ಪ್ರೀತಿ ಪ್ರೋತ್ಸಾಹ ನೀಡಿದ್ರೆ ನಮ್ಗೆ ಅಷ್ಟೇ ಸಾಕು. Thank you.